ಯಾವುದೇ ವಯಸ್ಸನ್ನ ಹಂಗಿಲ್ಲದೆ ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಥವಾ ಯೂಟ್ಯೂಬ್ ಈ ಮೂರು ಆಪ್ಗಳಲ್ಲಿ ರೀಲ್ಸ್ ಅನ್ನ ಮಾಡುವವರು ಜೊತೆಗೆ ಅದನ್ನ ನೋಡುವವರ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ಆದ್ರೆ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಈ ರೀಲ್ಸ್ ಅನ್ನ ನೋಡೋದ್ರಿಂದ ಆರೋಗ್ಯಕ್ಕೆ ದೊಡ್ಡ ಪರಿಣಾಮ ಬೀರಲಿದೆ ಅನ್ನುವಂತಹ ಶಾಕಿಂಗ್ ವಿಚಾರವನ್ನ ತಜ್ಞರು ಬಹಿರಂಗಪಡಿಸಿದ್ದಾರೆ. ತಜ್ಞರು ಮಾಡಿದಂತಹ ಸಂಶೋಧನೆಯಲ್ಲಿ ಡಿಜಿಟಲ್ ಒತ್ತಡದಿಂದ ಕಣ್ಣುಗಳ ಸಮಸ್ಯೆ ಅತಿ ಹೆಚ್ಚು ಕಂಡು ಬರ್ತಾ ಇದೆ. ಜೊತೆಗೆ ಅತಿಯಾದ ಸ್ಕ್ರೀನ್ ಟೈಮ್ನಿಂದಾಗಿ ಡಿಜಿಟಲ್ ಒತ್ತಡ ಅಂದ್ರೆ ಕಣ್ಣುಗಳ ಮೇಲೆ ಅತಿಯಾದ ಪರಿಣಾಮ ಬೀರುತ್ತೆ. ಜೊತೆಗೆ ಒಣಗಿದ ಕಣ್ಣು ಹಾಗೇನೆ ಕಣ್ಣು ಮಿಟುಕಿಸುವ ಪ್ರಕರಣಗಳು ಅತಿ ಹೆಚ್ಚು ಕಂಡು ಬರ್ತಾ ಇವೆ ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಮನೆಯಲ್ಲಿ ತಾಯಂದಿರು ಮಕ್ಕಳು ಟೈಮ್ ಪಾಸ್ ಆಗಲಿ ಅಂತ ಹೇಳಿ ಅವರಿಗೆ ರೀಲ್ಸ್ ನೋಡೋದಕ್ಕೆ ಬಿಡ್ತಾರೆ, ಜೊತೆಗೆ ಅವರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಅಂತಹ ಮಕ್ಕಳು ತುಂಬಾ ಲೇಟ್ ಆಗಿ ಮಾತಾಡೋದನ್ನ ಕಲಿತಾರೆ, ಅವರು ಮಾತನಾಡೋದಕ್ಕೂ ಕೂಡ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನ ಪಟ್ಟಿರೋದು. ಕನಿಷ್ಠ ಈಗಲಾದ್ರೂ ವಯಸ್ಕರು ರೀಲ್ಸ್ ನೋಡೋದನ್ನ ಕಮ್ಮಿ ಮಾಡಿದ್ರೆ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾರೆ ಅನ್ನುವಂತಹ ಅಭಿಪ್ರಾಯ. ಜೊತೆಗೆ ಕಣ್ಣಿನ ಮೇಲೆ ಇದು ಕಮ್ಮಿ ಪರಿಣಾಮ ಬೀಳುತ್ತೆ, ಹಾಗಾಗಿ ಮಕ್ಕಳು ಕೂಡ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಇಂಡಲ್ಜ್ ಆಗ್ತಾರೆ ಅನ್ನುವಂತಹ ಅಭಿಪ್ರಾಯವನ್ನ ಇದೀಗ ತಜ್ಞರು ಕೊಟ್ಟಿರುವುದು.